ರೋಜಜ್ಜುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ. ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯನ್ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ. ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌ ಪುನೀಯಾನ್ನಃ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಕೃಪಾಕರಕ್ಷಾಮ್ಯತಿ ಚೌರ್ಯಮಾರ್ಯ ಪ್ರಣಮ್ಯ ದೇವಿ ಪ್ರತಿದೀಯತೆ ಚೇತ್ ನ ಚೇದ್ರುತಂ ದ್ರಕ್ಷ್ಯಸಿ ರಾಘವೌ ತೌ ತಂ ಚಾತಿವೀರಂ ಕಪಿಯೂಥಪ ಯೂಥನಾಥಂ. ಎಚ್ಚರಿಕೆ ಕೊಟ್ಟ ಮಾತು. ರಾಮಚಂದ್ರ ನಿನ್ನ ಕಳ್ಳತನದ ಕಾರ್ಯವನ್ನ ಕ್ಷಮಿಸ್ತಾನೆ. ಯಾವಾಗ ನೀನು ಸೀತೆಯನ್ನ ಬೇಷರತ್ತಾಗಿ ನಾನು ಮಾಡಿದ್ದು ತಪ್ಪು ಅಂತನ್ನುವ ಎಚ್ಚರದೊಂದಿಗೆ ರಾಮನಿಗೆ ಪ್ರತಿಯಾಗಿ ಒಪ್ಪಿಸಿದೆ ಅಂತಾದ್ರೆ ನಿನಗೆ ಕ್ಷಮೆ ಇದೆ. ಚೌರ್ಯಂ ಆರ್ಯ ಕ್ಷಮತಿ ಕ್ಷಾಮ್ಯತಿ ಯದಿ ಪ್ರಣಮ್ಯ ದೇವಿ ಪ್ರತಿದೀಯತೆ ಚೇತ್. ಯದಿ ದೇವಿ ತ್ವಯಾ ರಾಮಾಯ ಪ್ರತಿದೀಯತೆ ಚೇತ್ ತದಾ ಕೃಪಾಕರಃ ರಾಮಚಂದ್ರಃ ಆರ್ಯಃ ತವ ಚೌರ್ಯಂ ಕ್ಷಾಮ್ಯತಿ. ನಿನ್ನ ಚೋರ ಬುದ್ಧಿಯನ್ನ ಸಹಿಸಿಕೊಳ್ತಾನೆ, ಕ್ಷಮಿಸ್ತಾನೆ. ನಚೇತ್, ಒಂದು ವೇಳೆ ಕೊಡ್ಲೇ ಇಲ್ಲ ಅಂದ್ರೆ, ಧೃತಂ ಬೇಗನೆ ಕೂಡ್ಲೆ, ತೌ ರಾಘವೌ ಆ ಇಬ್ಬರು ರಾಮ ಲಕ್ಷ್ಮಣರನ್ನ ನೀನು ಕಾಣ್ತಿ. ಕಪಿಯೂಥನಾಥಂಚಾತಿ ವೀರಂ ತಂ ರಕ್ಷ್ಯಸಿ. ಅತಿವೀರರಾದ ಕಪಿಯೂಥನಾಥನನ್ನ ನೀನು ಕಾಣುವವನಿದ್ದಿ. ಅವರಿಬ್ಬರನ್ನ ನಿವಾರಿಸ್ಲಿಕ್ಕೆ ನಿನಗೆ ಸಾಧ್ಯವೇ ಇಲ್ಲ. ಆಮೇಲೆ ಕಪಿಯೂಥನಾಥ ಅಂದ್ರೆ ಸುಗ್ರೀವ. ರಾಘವರನ್ನ ಮತ್ತು ಕಪಿಯೂಥನಾಥನಾದ ಸುಗ್ರೀವ, ಯಾಕಂದ್ರೆ ಸುಗ್ರೀವ ಸಾಮಾನ್ಯ ವ್ಯಕ್ತಿ ಅಲ್ಲ, ಬಹಳ ಚಳಿ ಬಿಡಿಸಿದವನು, ಬಹಳ ವಾಲಿಯ ಒಂದು ಸಾಮರ್ಥ್ಯದ ಮುಂದೆ ಸಪ್ಪೆ ಆಗಿದ್ದ, ಅವನದೊಂದು ವಿಚಿತ್ರವಾದ ಶಕ್ತಿ ಇತ್ತು ಬೇರೆ. ಅದು ಬಿಟ್ರೆ ಸುಗ್ರೀವನ ಬಲದ ಬಗ್ಗೆ ಬಹಳ ಹೆಸರು ಎಲ್ಲ ಕಡೆ ಓಡಾಡ್ತಾ ಇತ್ತು. ಅದರಿಂದಾಗಿ ಹನುಮಂತ ಅದನ್ನ ಮೆನ್ಷನ್ ಮಾಡ್ತಾನೆ. ಕಪಿಯೂಥನಾಥನಾದಂತಹ ಸುಗ್ರೀವ ಅವನು ಅತಿ ವೀರ ಇದ್ದಾನೆ. ಜೊತೆಗೆ ರಾಘವರು, ರಾಮ ಲಕ್ಷ್ಮಣರಿಬ್ಬರೂ ಕೂಡ ನಿನ್ನನ್ನು ಬಹಳ ಬೇಗನೆ ಕಾಣ್ಲಿಕ್ಕೆ ಬರ್ಲಿಕ್ಕಿದ್ದಾರೆ. ಕೃಪಾಕರಃ ಪುಲ್ಲಿಂಗ ಪ್ರಥಮ ಏಕ, ಕ್ಷಾಮ್ಯತಿ ಲಿಟ್ ಪ್ರಥಮ ಲಟ್ ಪ್ರಥಮ ಏಕ, ಚೌರ್ಯಂ ದ್ವಿತೀಯ ಏಕ, ಆರ್ಯಃ ಪುಲ್ಲಿಂಗ ಪ್ರಥಮ ಏಕ, ಪ್ರಣಮ್ಯ ಲ್ಯಪ್ರತ್ಯಂತಮವ್ಯಯಂ, ದೇವಿ ಪ್ರಥಮ ವಿಭಕ್ತಿ ಏಕವಚನ, ಪ್ರತಿದೀಯತೆ ಧಾನ್ಯ ದಾನೆ ನಿಚ್ ಲಟ್ ಪ್ರಥಮ ಏಕ, ದೀಯತೆ ದೀಯತೆ ದೀಯಂತೆ ದದಾತಿ ಆಗತ್ತೆ. ಅದರ ಕರ್ಮಣಿ ಪ್ರಯೋಗ ಪ್ರತಿದೀಯತೆ, ಪ್ರತಿ ಉಪಸರ್ಗ ದೀಯತೆ, ದದಾತಿ ದೀಯತೆ, ಚೇತ್ ಅವ್ಯಯ ನ ಅಥವಾ ಚೇತ್ ಅಲ್ಲದೆ ಹೋದ್ರೆ ಧೃತಂ ದ್ರಕ್ಷ್ಯಸಿ, ಧೃತ ಅಂದ್ರೆ ಕೂಡ್ಲೆ, ಧೃತಂ ದ್ರಕ್ಷ್ಯಸಿ ಕೂಡಲೇ ನೀನು ನೋಡ್ತಿ. ಯಾರನ್ನ? ತೌ ರಾಘವೌ ತಂಚ ಅತಿವೀರಂ ಕಪಿಯೂಥನಾಥಂಚ ದ್ರಕ್ಷ್ಯಸಿ. ಖಂಡಿತ ನಿನ್ನ ಕಣ್ಣ ಮುಂದೆ ಮೃತ್ಯುವಿನ ಸ್ವರೂಪವೆನಿಸಿದ ರಾಮ ಲಕ್ಷ್ಮಣರು ಸುಗ್ರೀವನನ್ನು ನೀವು ಕಾಣುವವರಿದ್ದೀರಿ ಅಂತ ಅತ್ಯಂತ ಗೌರವ ಪೂರ್ವಕವಾದ ಮಾತುಗಳಿಂದಲೇ ಹನುಮಂತ ಆ ರಾವಣನನ್ನ ಸುಂದರವಾಗಿ ಎಚ್ಚರಿಸಿದ. ಯಾರಿದ್ದಾರೆ? ಹ, ಪಾರ್ವತಿಯವರು ಹೇಳಿ. ಪಾರ್ವತಿ ಅಂತಾನೆ ಸುಧಾ ಅವರು. ರಾಮೇಶುರೇಕ ಸಸುರಾಸುರಾದೀನ್
ರಾಮೇಶುರೇಕಃ ಸುರಸ ಸು ಸಸುರಾಸುರಾದೀನ್.
ಸಸುರಾಸುರಾದೀನ್
ರಾಮೇಶುರೇಕಃ ಸಸುರಾಸುರಾದೀನ್. ರಾಮೇಶುರೇಕಃ ಸಸುರಾಸುರಾದೀನ್.
ಸಂಹರ್ತುಮೀಷ್ಟೇ ಸಕಲಾಂಶ್ಚ ಲೋಕಾನ್
ಸಂಹರ್ತುಮಿಷ್ಟೇ ಸಕಲಾಂಶ್ಚ ಲೋಕಾನ್. ಸಂಹರ್ತುಮೀಷ್ಟೇ ಸಕಲಾಂಶ್ಚ ಲೋಕಾನ್.
ತ್ವಾಮಲ್ಪಸಾರಂ ಕಿಮುತಾಲ್ಪಬುದ್ಧೇ
ತ್ವಾಮಲ್ಪಸಾರಂ ಕಿಮುತಾಲ್ಪಬುದ್ಧೇ. ತ್ವಾಮಲ್ಪಸಾರಂ ಕಿಮುತಾಲ್ಪಬುದ್ಧೇ.
ಮಾ ವಿಗ್ರಹೋ ಭೂಚ್ಚರಣಂ ವ್ರಜೈನಂ.
ಮಾ ವಿಗ್ರಹೋ ಭೂಚ್ಚರಣಂ ವ್ರಜೈನಂ. ಮಾ ವಿಗ್ರಹೋ ಭೂಚ್ಚರಣಂ ವ್ರಜೈನಂ.
ಹ್ಮ್ ರಾಮ ಇಶುಹು ಏಕಃ ರಾಮ ಇಶುಹು, ಇಶು ಅಂದ್ರೆ ಬಾಣ, ರಾಮೇಶುಹು ರಾಮನ ಒಂದು ಬಾಣ ಸುರರನ್ನು ಅಸುರರ ಮೊದಲಾದ ದೊಡ್ಡ ಸಮ್ಮ ಗಡಣವನ್ನು ಸಕಲಾಂಶ ಲೋಕಾನ್ನ ಸಂಹರ್ತುಮೀಷ್ಟೇ, ಎಲ್ಲ ಲೋಕಗಳನ್ನ ಕ್ಷಣ ಮಾತ್ರದಲ್ಲಿ ರಾಮನ ಬಾಣದ ಪ್ರಭಾವ ಸುಟ್ಟು ಕರಕಲಾಗಿಸತ್ತೆ ಇಡೀ ಜಗತ್ತನ್ನ. ಸಕಲಾಂಶ ಲೋಕಾನ್ನ ಸಂಹರ್ತುಮೀಷ್ಟೇ, ರಾಮನಿಗೆ ಅತ್ಯಂತ ಸಿಟ್ಟು ಬಂದ್ರೆ ಅವನು ಮನಸ್ಸನ್ನ ದೃಢಗೊಳಿಸಿಕೊಂಡ ಅಂದ್ರೆ ಎಲ್ಲ ಲೋಕಗಳನ್ನು ಕ್ಷಣ ಮಾತ್ರದಲ್ಲಿ ನಾಶಗೊಳಿಸಲು ರಾಮಚಂದ್ರ ಈಷ್ಟೇ ಸಮರ್ಥನಾಗಿದ್ದಾನೆ. ಯಾರನ್ನು? ಸಸುರಾಸುರಾದೀನ್. ಎಷ್ಟು ವಿಶ್ವಾಸದಿಂದ ಎಲ್ಲರನ್ನು ಪಕ್ಕಕ್ಕೆ ತರಿಸಿಕೊಳ್ಳುವ ಸಾಮರ್ಥ್ಯವುಳ್ಳಂತಹ ನಾರಾಯಣ ರಾಮನಾಗಿ ಬಂದಾಗ ಅದನ್ನ ಬಹಳ ಧೈರ್ಯದಲ್ಲಿ ಹನುಮಂತ ಆ ವರ್ತನೆಯನ್ನ, ರಾಮನ ಸಾಮರ್ಥ್ಯವನ್ನ ಹೇಳ್ತಾನೆ. ತ್ವಂ ಅಲ್ಪಸಾರಂ ಕಿಮುತಾಲ್ಪ ಬುದ್ಧೇ ಮಾ ವಿಗ್ರಹೋ ಭೂಚರಣಂ ರಜೈನಂ. ಏ ಅಲ್ಪಬುದ್ಧೇ, ದುರ್ಬುದ್ಧಿಯವನೇ ಅಥವಾ ಬುದ್ಧಿ ಇಲ್ಲದವನೇ, ಅಥವಾ ಇದ್ರೂ ಬುದ್ಧಿಯನ್ನು ಉಪಯೋಗಿಸಿಕೊಳ್ಳಿಕ್ಕೆ ಬರದವನೇ, ಅಥವಾ ಇದ್ದ ಬುದ್ಧಿಯನ್ನ ಬಳಸಿಕೊಳ್ಳದೆ ಇಟ್ಟುಕೊಂಡವನೇ, ಅಲ್ಪ ಬುದ್ಧೇ ತ್ವಂ ಅಲ್ಪಸಾರಂ ಕಿಂ, ನಿನ್ ಬುದ್ಧಿ ಸ್ವಲ್ಪನೇ ಇದೆ. ಕಿಮುತಾಲ್ಪಸಾರಂ, ಅಲ್ಪಸಾರ ಅಂತಂದ್ರೆ ಏನು ಸ್ವಾರಸ್ಯ ಇಲ್ಲ, ಏನು ತಾಕತ್ತಿಲ್ಲ ಅಂತಹ ನಿನ್ನನ್ನು ತ್ವಾಂ ಅಲ್ಪಸಾರಂ ಕಿಮುತ, ಲೋಕ ಲೋಕಗಳನ್ನೇ ಸುಡಬಲ್ಲ ರಾಮಚಂದ್ರನ ಬಾಣವೊಂದರ ಮುಂದೆ ನೀನೆನ್ ನೀನೇತರವ, ನೀನೆಷ್ಟರವ, ನೀನು ಯಾತರವ, ನಿನಗೇನು ಬೆಲೆನೇ ಇಲ್ಲ. ಮಾ ವಿಗ್ರಹೋ ಭೂಚ್ಚರಣ ಮೃತೇನು, ಕಲಹ ಮಾಡಬೇಡ. ಯಾರೋ ಎಂಕಾಸೀನ ನೊಣ ಇರುವ ರಾಜ್ಯದಲ್ಲಿ ಹೋಗಿ ಯುದ್ಧ ಮಾಡಿ ಅವರನ್ನು ಗೆದ್ದಿದ್ದೇನೆ ಅಂದ ಮಾತ್ರಕ್ಕೆ ಶ್ರೀರಾಮಚಂದ್ರನ ಪದದ ಅಡಿಯಲ್ಲಿಯೂ ಕೂಡ ನೀನು ಬಿದ್ದು ಹೊರಳಾಡಲು ಯೋಗ್ಯನಲ್ಲ ಅನ್ನುವ ವಿಚಾರ ನಿನಗೆ ನೆನಪಿರಲಿ. ನೀನು ಅಲ್ಪಸಾರನಿದ್ದಿ, ನಿನಗೇನು ತಾಕತ್ತಿಲ್ಲ, ಅಲ್ಪ ಬುದ್ಧಿಯೂ ಇದೆ, ಬುದ್ಧಿ ಇದ್ರೂ ಅದು ಅಲ್ಪವೇ ಆಗಿದೆ. ನೀನು ಕೋಪ ಮಾಡಿಕೊಂಡು ಸಿಟ್ಟು ಮಾಡಿಕೊಂಡು ಜಗಳ ಆಡ್ಲಿಕ್ಕೆ ಬರಬೇಡ. ಮಾ ವಿಗ್ರಹ, ನಿನಗೆ ಯಾವ ಕಾರಣಕ್ಕೂ ವಿಗ್ರಹ ಉಂಟಾಗಬಾರದು. ವಿಗ್ರಹ ಅಂದ್ರೆ ಗಲಾಟೆ ಅಂತ ಅರ್ಥ ಒಂದು, ವಿಗ್ರಹ ಅಂದ್ರೆ ಪ್ರತಿಮೆ ಅಂತಾನೂ ಅರ್ಥ ಇದೆ. ಏನಂ ಶರಣಂ ರಜ, ಶ್ರೀರಾಮಚಂದ್ರನನ್ನು ಶರಣು ಹೊಕ್ಕು ನಿನ್ನ ಬದುಕಿಗೆ ಮಾಂಗಲ್ಯವನ್ನ ತಂದುಕೋ ಅಂತ ಹೇಳ್ತಾ ಇದ್ದಾನೆ. ಎಲೆ ರಾವಣನೇ, ನಿನಗೆ ಬದುಕ್ಲಿಕ್ಕೆ ಮತ್ತೊಂದು ಚಾನ್ಸ್ ಸಿಗ್ತಾ ಇದೆ ಅಂತ ಇಟ್ಕೋ. ನೀನ್ ಯಾವ ನಿಟ್ಟಿನಲ್ಲೂ ರಾಮಚಂದ್ರನಿಗೆ ಹತ್ರದವನು ಅಲ್ಲ, ದೂರದವನು ಬಿಡಿ. ಎಷ್ಟು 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 ವಿಚಿತ್ರವಾದ ವರ್ತನೆಗಳಿಂದ ನಿನ್ನನ್ನ ನೀನು ಹೆಮ್ಮೆಯಿಂದ ನಾನು ಹಾಗೆ ಹೀಗೆ ಅಂತ ಹೊಗಳಿಸಿಕೊಂಡವನು ರಾಮನ ಒಂದು ಬಾಣ ಇಡೀ ಪರಿಸರವನ್ನ ಕ್ಷಣ ಮಾತ್ರದಲ್ಲಿ ಧ್ವಂಸಗೊಳಿಸುವಂತೆ, ಮೂರು ಲೋಕಗಳನ್ನು ಪುಡಿಗಟ್ಟುವಂತೆ ನಿನ್ನನ್ನ, ನಿನ್ನ ಈ ನಗರವನ್ನ ಸುಟ್ಟು ಬಿಡುವುದಕ್ಕೆಷ್ಟು ಸಮಯ ಬೇಕಾದೀತು? ಈ ರೀತಿ ಹೇಳಿದಾಗ ರಾಮೇಶು ಏನಂ ವ್ರಜ. ರಾಮಸ್ಯ ಇಶುಹು ರಾಮೇಶುಹು. ಇಶುಹು ಅಂದ್ರೆ ಬಾಣ, ರಾಮನ ಒಂದು ಬಾಣ. ಏಕಃ ರಾಮೇಶುಹು ಒಂದೇ ಒಂದು ರಾಮನ ಬಾಣ. ಸುರಾನ್ ಅಸುರಾನ್ ಚ ಸುರಾಸುರಾದೀನ್ ಅಸುರಾಸುರಾನ್ ಸುರಾಸುರಾನ್ ಅಥವಾ ದ್ವಿವಚನ ಬೇಡ. ಸುರಾಶ್ಚ ಅಸುರಾಶ್ಚ ಸುರಾಸುರಾಹ ಸುರಾಸುರಾಹ ಆದಯಃ ಯೇಷಾಂತೆ ಸುರಾಸುರಾದಯಃ. ದ್ವಿತೀಯ ವಿಭಕ್ತಿ ಬಹುವಚನ ಸುರಾಸುರಾದೀನ್. ಅಶ್ ಸಂಹರ್ತುಂ ತುಮನ್ ಪ್ರತ್ಯಯಾಂತಮವ್ಯಯಂ. ಈಷ್ಟೇ ಲಟ್ ಪ್ರಥಮ ಏಕ ಈಷ್ಟೇ ಈಶಾತೆ ಈಶತೆ ಈಶ ಸಾಮರ್ಥ್ಯೆ ಅಂತ ಧಾತು. ಸಕಲಾನ್ ಚ ಸಕಲಾಂಶ್ಚ ಶುತ್ವ ಲೋಕಾನ್ ದ್ವಿತೀಯ ಬಹು ಸಕಲಾನ್ ದ್ವಿತೀಯ ಬಹು ತ್ವಾಂ ನಿನ್ನನ್ನು ದ್ವಿತೀಯ ಏಕ ಅಲ್ಪಸಾರಂ ದ್ವಿತೀಯ ಏಕ ಕಿಮುತ ಅವ್ಯಯ ಅಲ್ಪಬುದ್ಧೇ ಲಿಟ್ ಪ್ರಥಮ ಏಕ ಮಾ ಅವ್ಯಯ ವಿಗ್ರಹ ಪುಲ್ಲಿಂಗ ಪ್ರಥಮ ಏಕ ವಿಗ್ರಹ ಪುಲ್ಲಿಂಗ ಪ್ರಥಮ ಏಕ ಅಲ್ಪ ಅಲ್ಪಬುದ್ಧೇ ಸಂಬೋಧನಾ ಪ್ರಥಮ ಮಾ ಅವ್ಯಯ ಭೂತ್ ಶರಣಂ ಭೂಚ್ಛರಣಂ ಆಗುತ್ತೆ, ಅದು ಛತ್ವ ಸಂಧಿಯಾಗಿದೆ. ಆ ಶರಣಂ ದ್ವಿತೀಯ ಭಕ್ತಿ ನಪುಂಸಕಲಿಂಗ ಏಕವಚನ ವ್ರಜ ಅವ್ಯಯ ಏನಂ ಪುಲ್ಲಿಂಗ ದ್ವಿತೀಯ ಏಕ ಏನಂ ವ್ರಜ ಶರಣಂ ಏನಂ ವ್ರಜ ದ್ವಿತೀಯ ಏಕ. ಚೈತನ್ಯವರು ಹೇಳಿ. ಶಕ್ತೋಪ್ಯಹಂ ತ್ವಾಂ ಸಬಲಂ ನ ಹನ್ಯಾಂ.
ಶಕ್ತೋಪ್ಯಹಂ ತ್ವಾಂ ಸಬಲಂ ನ ಹನ್ಯಾಂ. ಶಕ್ ಶಕ್ ಶಕ್ತೋಪ್ಯಹಂ ತ್ವಾಂ ಸಬಲಂ ನ ಹನ್ಯಾಂ.
ಓಂ ನ ಸ್ವಯಂ ಶತ್ರುವಧೇ ಯಶಸ್ಯಾತ್.
ಓಂ ನ ಸ್ವಯಂ ಶತ್ರುವಧೇ ಯಶಃ ಸ್ಯಾತ್. ಓಂ ನ ಸ್ವಯಂ ಶತ್ರುವಧೇ ಯಶಃ ಸ್ಯಾತ್.
ಏವಂ ಬ್ರುವಾಣೇ ಪವಮಾನಸೂನೌ.
ಏವಂ ಬ್ರುವಾಣೆ ಪವಮಾನಸೋ ಏವಂ ಬ್ರುವಾಣೆ ಪವಮಾನಸೋ.
ಆಜ್ಞಾಪಯತ್ತಸ್ಯ ವಧಂ ದಶಾಸ್ಯ.
ಆಜ್ಞಾಪಯತ್ತಸ್ಯ ವದಂ ದಶಾಸ್ಯ. ಆಜ್ಞಾಪಯತ್ತಸ್ಯ ವದಂ ದಶಾಸ್ಯ.
ಹ್ಮ್. ಅಹಂ ತ್ವಾಂ ಸಬಲಂ ಹಂತುಂ ಶಕ್ಯಃ ಶಕ್ತಃ, ಆದ್ರೆ ನ ಹನ್ಯಾಂ ತ್ವಾಂ ಸಬಲಂ ಅಪಿ ಶ ಅಹಂ ಶಕ್ತಃ, ಒಂದೇ ಬಿಡ್ತೇನೆ.
ಆದ್ರೆ ನಾನು ಕೊಲ್ಲಲ್ಲ. ಭೂಮ್ನ ಸ್ವಯಂ ಶತ್ರುಬಧೇ ಯಶಸ್ಯಾತ್. ಪರಿಪೂರ್ಣನಾದ ಶ್ರೀರಾಮಚಂದ್ರನ ಬದುಕಿಗೆ ಯಶಸ್ಸು ತಪ್ಪೀತು ನಾನು ಹೋಗಿ ಮಧ್ಯದಲ್ಲಿ ಒಂದು ಎಡವಟ್ಟು ಕೆಲಸ ಮಾಡಿದ್ರೆ. ಅದು ಶ್ರೀರಾಮಚಂದ್ರನಿಂದಲೇನೆ ದಶಾಸ್ಯನ ಪ್ರಾಣ ಹೋಗುವುದು ಅನ್ನುವ ನಿಯಮ ಅದು ನಿರಂತರ. ಎಷ್ಟು ಬಾರಿ ಈ ಕಥೆಗಳು ನಡೆದರೂ ಹಾಗೇನೆ. ರಾಮಾಯಣ ಮತ್ತೆ ಮತ್ತೆ ನಡೆಯುತ್ತೆ ಅಂತಿಲ್ಲ, ದಿನಕಲ್ಪದಲ್ಲಿ ಒಂದು ಬಾರಿ ಇಪ್ಪತ್ತೆಂಟನೇ ಚತುರ್ಯುಗದ ಅಥವಾ ತ್ರೇತಾಯುಗದ ಮಧ್ಯದಲ್ಲಿ ನಡೆಯುತ್ತೆ. ತ್ರೇತಾ ಮತ್ತು ಪೃಥ್ವಿಯ ಕೃತದ ಮಧ್ಯದ ಭಾಗದ ಸಂದೇಶವನ್ನು ನೀಡ್ತಾ ನೀಡ್ತಾ ಅದು ಕೊನೆ ಕೊನೆಗೆ ಬಂದಿದೆ. ಅಂದ್ರೆ ಅದೆರಡರ ಮಧ್ಯದ ಜಾಗ. ಶಕ್ತೋಪಿ ಅಹಂ, ಶಕ್ತಃ ಅಪಿ ಶಕ್ತೋಪಿ, ಶಕ್ತನಾದರೂ ಕೂಡ, ಅಹಂ ನಾನು, ತ್ವಾಂ ನಿನ್ನನ್ನು, ಸಬಲಂ ಬಲ ಅಂದ್ರೆ ಸೈನ್ಯ, ಸಬಲ ಅಂದ್ರೆ ಬಲದಿಂದ ಕೂಡಿದ, ಸೈನ್ಯದ ಸಹವಾಸದಿಂದ ಕೂಡಿದ ವ್ಯಕ್ತಿಗಳನ್ನ ಹನ್ಯಾಂ. ಭೂಮ್ನ ಸ್ವಯಂ ಶತ್ರುವದೇ ಯಶಸ್ಯಾತ್. ಹ್ಮ್ ಸ್ವಯಂ ಭೂಮ್ನಃ, ಸ್ವತಃ ಶ್ರೀರಾಮಚಂದ್ರನೇ ಭೂಮರೂಪನಾಗಿ ಶತ್ರುವಧೆ ಸ್ವಯಂ ಯಶಃ ಸ್ಯಾತ್, ಶತ್ರುವಿನ ವಧೆಯ ಕಾರ್ಯದಲ್ಲಿ ಯಶಸ್ವಿ ಆಗ್ತಾನೆ. ಅದು ಆರಂಭದ ವಿಭಾಗವನ್ನು ಹೇಳಿದ್ದಾದ್ರೂ ಸರಿ. ಏವಂ ಬ್ರುವಾಣೆ ಪವಮಾನಸೂನು, ಏವಂ ಅವ್ಯಯ, ಆ ಶಕ್ತಃ ಅಪಿ ಶಕ್ತೋಪಿ, ಮೊದಲಿಂದ ಒಂದ್ಸಲ ನೋಡ್ಬಿಡೋಣ. ಶಕ್ತೋ ಅಪಿ ಶಕ್ತೋಪಿ ಪೂರ್ವರೂಪ ಸಂಧಿ, ಅಪಿ ಅಹಂ ಅಪ್ಯಹಂ ಎನ್ ಸಂಧಿ, ತ್ವಾಂ ದ್ವಿತೀಯ ಏಕ, ಸಬಲಂ ದ್ವಿತೀಯ ಏಕ, ಬಲೇನ ಸಹಿತಃ ಸಬಲಃ ತಂ ಸಬಲಂ, ನ ಹನ್ಯಾಂ ನ ಅವ್ಯಯ, ಹನ್ಯಾಂ ಕೊಲ್ಲಲಾರೆನು, ನ ಹನ್ಯಾಂ ಅಂತ. ಯಾಕೆ? ಭೂಮ್ನಃ ಷಷ್ಠಿ ಏಕವಚನ, ಸ್ವಯಂ ಅವ್ಯಯ, ಶತ್ರುವಧೇ ಸಪ್ತಮಿ ಏಕ, ಯಶಃ ಪುಲ್ಲಿಂಗ ಪ್ರಥಮ ಏಕ ಅಥವಾ ನಪುಂಸಕಲಿಂಗ ಪ್ರಥಮ ಏಕ, ನಪುಂಸಕಲಿಂಗ ಯಶಃ ಸ್ಯಾತ್ ಆ ವಿಧಿಲಿಂಗ್ ಪ್ರಥಮ ಏಕ, ಏವಂ ಅವ್ಯಯ, ಬ್ರುವಾಣೆ ಆ ಶಾನಚ್ ಪ್ರತ್ಯಯಂತ ಶಬ್ದ ಪುಲ್ಲಿಂಗ ಪ್ರಥಮ ಪುಲ್ಲಿಂಗ ಸಪ್ತಮಿ ಏಕ, ಪವಮಾನ ಸೂನೌ ಪವಮಾನಸ್ಯ ಸೂನುಃ ತಸ್ಮಿನ್ ಪವಮಾನ ಸೂನೌ ಸಪ್ ಸಪ್ತಮಿ ವಿಭಕ್ತಿ ಏಕವಚನ, ಆಜ್ಞಾಪಯತ್ ಜ್ಞಾ ಅವಬೋಧೆ, ಆಜ್ಞಾ ಸಂದೇಶ ಕೃತ್ಯ ಅಥವಾ ನಮ್ಮಲ್ಲಿ ರಾಯಸ ಅನ್ನೋ ರೀತಿಯಲ್ಲಿ ಆ ಆಜ್ಞಾಪಯತ್ ತಸ್ಯ ವಧಂ ದಶಾಸ್ಯ. ಕೂಡ್ಲೆ ಹನುಮಂತ ತನ್ನ ಪರಿಚಯವನ್ನು ಕೊಟ್ಟು, ನಾನ್ ನಿನ್ನನ್ನ ಕೊಲ್ಲುವುದಿಲ್ಲ, ಯಾಕೆಂದ್ರೆ ರಾಮನಿಗೆ ಆ ಕ್ರೆಡಿಟ್ ಕೊಡಬೇಕು, ಅವನೇ ಅದರ ರೂವಾರಿ, ವೇದಗಳಲ್ಲಿ ಅಂತಹ ಮಂತ್ರಗಳು ಬಂದಿವೆ, ನಾವು ನಮ್ಮ ಇಷ್ಟಕ್ಕೆ ತಕ್ಕ ಹಾಗೆ ಕೆಲವು ಅವ್ಯವಸ್ಥೆಗಳನ್ನು ಒಪ್ಪಿಕೊಂಡ್ರೆ ಆಗ ಇಡೀ ಆ ಸರಪಳಿಯೇ ಹಾಳಾಗಿ ಹೋಗುತ್ತೆ. ಆದ್ರಿಂದಾಗಿ ಭಗವಂತನಿಗೆ ಮೆಚ್ಚುಗೆಯಾಗುವಂತಹ ಕೆಲಸವನ್ನ ಯಾರೇ ಮಾಡಿದ್ರು ಕೂಡ ಅವನದನ್ನ ಬೇರೆ ಯಾವುದೋ ಒಂದು ರೂಪದಲ್ಲಿ ನಮಗೆ ಸಹಾಯವನ್ನು ಮಾಡಿಯೇ ಮಾಡ್ತಾನೆ. ಆದರೆ ಅದರ ಮೇಲ್ನೋಟದ ದೃಷ್ಟಿ ದೃಶ್ಯ ಅದು ಕೆಲವೊಮ್ಮೆ ಕೇವಲ ಮಾನಸಿಕ ಆತ್ಮಿಕವಾಗಿರುತ್ತೆ ಅಂತ ಭಾವಿಸಿ ತಸ್ಯ ಷಷ್ಠಿ ಏಕ ವಧಂ ದ್ವಿತೀಯ ಏಕದಶಾಸ್ಯ ದಶ ಆಸ್ಯಾನಿ ಯಸ್ಯ ಸಹ ಪುಲ್ಲಿಂಗ ಪ್ರಥಮ ಏಕ. ಯಾರು ಹೇಳಿದ್ರಿ? ಹ್ಮ್ ದೀಪ ಅವ್ರು ಹೇಳಿ. ರಾಜ್ಞೋ ನ ದೂತಸ್ಯ
राज्ञो न दूतस्य राज्ञे न दूतस्य
ವಧ ಪ್ರಶಸ್ತಃ
वधप्रशस्तः वधप्रशस्तः
ಪುಚ್ಛಂ ಕಪೇರಸ್ಯ
पुच्छं कपेरस्य पुच्छं कपेरस्य
ದಹಾಮ ಶೀಘ್ರಂ
दहाम शीघ्रं दहाम शीघ्रं
ವಿಭೀಷಣೇನೇತಿ
विभीषणेनेति विभीषणेनेति
ಅಭಿಭಾಷಿತೋಸೌ
अभिभाषितोऽसौ अभिभाषितोऽसौ
ತತ್ಪುಚ್ಛಮಚ್ಛಂ
तत्पुच्छमच्छं तत्पुच्छमच्छं
ಕಿಲ ಕಿಲ ದಗ್ಧುಮೈಚ್ಛತ್.
किल दग्धुमिच्छत् किल दग्धुमिच्छत्।
ದೂ ರಾಜ್ಞಃ ದೂ ದೂತಸ್ಯ ವಧಃ ನ ಕಾರ್ಯಃ. ವಿಭೀಷಣ ಬಂದು ತಡೆದ ಮಾತನ್ನ ಹೇಳ್ತಾ ಇದ್ದಾರೆ. ಬಾಲವನ್ನ ಸುಡಿ ಕೊಂದು ಬಿಡಿ. ಅದು ಬಾಲ ಕೊಲ್ಲುವುದು ಅಂದ್ರೆ ಮಂಗನ ಅಸ್ತಿತ್ವವನ್ನೇ ಅಲ್ಲಗಳೆಯುವುದು ಅಂತ ಅರ್ಥ. ಅದನ್ನ ಪರಿಚಯ ಮಾಡಿಕೊಡುವಾಗ ಹೇಳ್ತಾನೆ, ನೀವು ಗುಡ್ಡಕ್ಕೆ ಅಡ್ಡ ಕಾಲು ಹಾಕಿದರೆ ಎತ್ತಿ ಹೋಗುವವನು ಹತ್ತು ಜನ ಇರ್ತಾನೆ. ನೀನ್ ಅನ್ಕೊಂಡ ಹಾಗೆಲ್ಲ ಆಗುತ್ತೆ ಅಂತ ಯೋಚಿಸಿ ಭಾರಿ ಒಬ್ಬ ಜಾಣನ ಹಾಗೆ ಏನು ಮಾತಾಡ್ಬೇಡ, ಎಲ್ಲ ಗೊತ್ತಾಗತ್ತೆ. ದೂತನಾದ ನಾನು ರಾಮನಿಗೆ ಸೇವೆ ಮಾಡ್ತಾ ಇದ್ದೇನೆ, ಸುಮ್ಮನೆ ನನ್ಗೆ ನನ್ನ ಕಾರ್ಯಕ್ರಮಕ್ಕೆ ಬೇಕಾದಷ್ಟು ಕೆಲಸ ಮಾಡ್ಕೊಂಡು ಹೋಗ್ತೇನೆ ಅಂತ ನನ್ನ ಹೆಸರು ವಾಸಿಯಾಗ್ಬೇಕು, ಗುರುಗಳ ಯಜಮಾನನ ಅಥವಾ ನಮ್ಗೆ ವ್ಯವಸ್ಥಾಪಕರ ಹೆಸರನ್ನ ಯಾವತ್ತೂ ತರಬಾರ್ದು ಅಂತೆಲ್ಲ ಯೋಚಿಸುವಂತಹ ಬುದ್ಧಿಗಳು ಅತ್ಯಂತ ದುರ್ಬಲಗಳು. ಮತ್ತು ಅದೇ ರೀತಿಯ ಚಿಂತನೆಯಿಂದಲೇ ಈ ದೇಶ ಇಷ್ಟು ವಿಭಾಗ ಆಗ್ಲಿಕ್ಕೆ ಸಾಧ್ಯ ಆಗಿದ್ದು. ಆದ್ರೆ ರಾಜನೀತಿ ಮತ್ತು ಲೋಕನೀತಿ ವ್ಯವಸ್ಥೆ ಬಂದಾಗ ದೇಶದ ನಡುವಿನ ಸಂಬಂಧವನ್ನ ಗಟ್ಟಿಗೊಳಿಸ್ಲಿಕ್ಕೆ ಈ ಆ ಅವಕಾಶ ಅನ್ನೋದು ತುಂಬಾ ಬಲವಾದದ್ದು. ಇಲ್ಲಿ ನಮ್ಮ ಅಂತ ಸಂದರ್ಭಗಳು ಬಂದಾಗ ಸರಿಯಾಗಿ ಎಚ್ಚರ ವಹಿಸಿ ಮಾತನಾಡುವುದು ತುಂಬಾ ಮುಖ್ಯ. ಯಾಕೆಂದ್ರೆ ರಾಜನಿಗೆ ಸಂಬಂಧಪಟ್ಟ ವ್ಯಕ್ತಿಯ ಮೇಲೆ ಕೈ ಹಾಕಿದ ಅಂತಂದ್ರೆ ಇಡೀ ರಾಜ್ಯವನ್ನು ಮುಳುಗಿಸಿ ತೆಗೆಯಲು ಅಕ್ಕಪಕ್ಕದ ರಾಜ್ಯದ ಸಹಾಯವನ್ನು ಕೇಳಿ ದ್ವೀಪದ ನಡುವೆ ಅನೇಕ ರಾಷ್ಟ್ರಗಳ ಮೇಲಿನ ಅವ್ಯವಸ್ಥೆ ಆಗತ್ತೆ. ಅದನ್ನು ತಪ್ಪಿಸಬೇಕು ಅನ್ನೋ ದೃಷ್ಟಿಯಿಂದ ಅದಕ್ಕೊಂದು ಬೇರೆನೇ ಮುಖವನ್ನ ಚಿಂತಿಸಿ ಇಲ್ಲಿ ಹೇಳ್ತಾ ಬಂದ್ರು. ರಾಜ್ಞಃ ಷಷ್ಠಿ ಏಕ ನ ಅವ್ಯಯ, ದೂತಸ್ಯ ಷಷ್ಠಿ ಏಕ, ವಧಃ ಪುಲ್ಲಿಂಗ ಪ್ರಥಮ ಏಕ, ಪ್ರಶಸ್ ಪ್ರಶಸ್ತಃ ನ ಪ್ರಶಸ್ತಃ ಒಳ್ಳೇದಲ್ಲ ಅಂತ, ಪುಚ್ಛಂ ಬಾಲವನ್ನು, ಶೀಘ್ರಂ ದದಾಹ ದಹಾಮ, ಈ ಕಪಿಯ ಬಾಲವನ್ನೇ ನಾವು ಚೆನ್ನಾಗಿ ಬೆಂಕಿ ಹತ್ತಿಸಿ ಅದನ್ನ ಸುಟ್ಬಿಡೋಣ ಅಂತ ಕಪಿಗಳಿಗೆಲ್ಲ ಮಾರ್ಮಿಕವಾದ ಸಂದೇಶ ಕೊಡ್ತಾ ಇದ್ದಾನೆ. ಯಾವಾಗ್ಲೂ ಏನೋ ಒಂದು ಅವ್ಯವಸ್ಥೆ ಆಗುತ್ತೆ ಅನ್ನೋದ್ರ ಮಧ್ಯದಲ್ಲಿ ಕೂಡ್ಲೆ ಈ ರೀತಿಯಾದ ಒಂದು ಗೋಷ್ಠಿ ನಡೆಯುವ ಪ್ರಸಂಗ ಬಂದಾಗ ಪುಚ್ಛಂ ಕಪೇರಸ್ಯ ದಹಾಮ ಶೀಘ್ರಂ, ಈ ಕಪಿಯ ಕ ಬಾಲವನ್ನ ಬಹಳ ಬೇಗನೆ ನಾವು ಸುತ್ತಿ, ಎಷ್ಟು ಸಾಧ್ಯವಷ್ಟು ಬಟ್ಟೆಗಳನ್ನು ಸುಟ್ಟಿ, ಅವರ ಮನೆಯಲ್ಲಿದ್ದ ಪದಾರ್ಥಗಳು ಎಲ್ಲ ಕಡೆಯಲ್ಲಿ ಇದ್ದದ್ದನ್ನ ದೋಚಲಿಕ್ಕೆ ಶುರು ಮಾಡಿದಾಗ ಹನುಮಂತ ತಡೆದು ನಿಲ್ಲಿಸ್ತಾ ಇತ್ತು. ನಿಮ್ಮ ಸೇವೆ ತುಂಬಾ ಆಯ್ತು, ಜೊತೆಗೆ ಇನ್ನೊಂದು ಸೇವೆ ಆಗಬೇಕಾಗ್ತಿದೆ, ಆದ್ರೆ ಅದಕ್ಕಿಂತ ಮುಂಚೆ ಕೆಲವು ಕೆಲಸ ಬಾಕಿ ಇದೆ, ಅದನ್ನು ಮುಂದೆ ಕೇಳುವ ಎಚ್ಚರ ಕೊಡಲಿ ಅಂತ ಪ್ರಾರ್ಥಿಸಿ ಕಪೇಹೆ ಅಸ್ಯ ದಹಾಮ ಶೀಘ್ರಂ, ಈ ಕಪಿಯನ್ನ ಕೂಡಲೇ ಸುಟ್ಟು ಮುಗಿಸ್ಬಿಡೋಣ, ನಮ್ಗೆ ಆಮೇಲೆ ತಿನ್ಲಿಕ್ಕೆ ಏನ್ ಕಷ್ಟ ಇಲ್ಲ.
ಹ್ಮ್ ಇನ್ನೊಂದು ಶ್ಲೋಕ. ಆ ಈ ಶ್ಲೋಕದ ಭಾವ ಹೀಗಿದೆ. ರಾಜ್ಞಃ ಷಷ್ಠಿ ಏಕ, ದೂತಸ್ಯ ಷಷ್ಠಿ ಏಕ, ವಧಃ ಪುಲ್ಲಿಂಗ ಪ್ರಥಮ ಏಕ, ಪ್ರಶಸ್ತಃ ಪುಲ್ಲಿಂಗ ಪ್ರಥಮ ಏಕ, ಪುಚ್ಛಂ ನಪುಂಸಕಲಿಂಗ ದ್ವಿತೀಯ ಏಕ, ಕಪೇಃ ಷಷ್ಠಿ ಏಕ, ಅಸ್ಯ ಷಷ್ಠಿ ಏಕ, ದಹಾಮ ದಹ ಭಸ್ಮೀಕರಣೆ ದದಾಹ ಲಿಟ್ ಪ್ರಥಮ ಏಕ, ದಹಾಮ ಲಿಟ್ ಬೇಡ, ಲೋಟ್ ಉತ್ತಮ ಏಕ, ದಹಾನಿ ದಹಾವ ದಹಾಮ ಲೋಟ್ ಉತ್ತಮ ಏಕ, ಶೀಘ್ರಂ ದ್ವಿತೀಯ ಏಕ, ವಿಭೀಷಣೇನ ಷಷ್ಠಿ ಏಕ ತೃತೀಯ ಏಕ ಇತಿ ಅವ್ಯಯ ಅಭಿಭಾಷಿತಃ ಪುಲ್ಲಿಂಗ ಪ್ರಥಮ ಏಕ ಪಂಚಮಿ, ಯೋ ಅಸೌ ಪುಲ್ಲಿಂಗ ಪ್ರಥಮ ಏಕ ತತ್ಪುರುಷಮಾಗಚ್ಚನ್ ಕಿಲ. ಹ್ಮ್ ದಗ್ಧುಮೈಚ್ಛತ್ ವಿಭೀಷಣೇನೇತ್ತಮ ಅಭಿಭಾಷಿತೋಸೌ. ತಪ್ಪು, ಹಾಗೆ ನಾವು ಒಬ್ಬ ದೂತನಾಗಿ ಬಂದವನನ್ನು ತಡಿಬೆ ತಡಿಬಾರದು ಮತ್ತು ಅವನ ಗತಿಗೆ ತೊಂದರೆ ಆಗುವ ಕೆಲಸ ನಾವು ಮಾಡಬಾರದು. ಆ ತತ್ಪುಚ್ಛಮಚ್ಛಂ, ಆ ಸುಂದರವಾದ ಪುಚ್ಛವನ್ನು ತತ್ಪುಚ್ಛಂ ಅಚ್ಛಂ ಷಷ್ಠಿ ಅದು ದ್ವಿತೀಯ ಏಕ ಕಿಲಾವ್ಯಯ ದಗ್ಧುಂ ತುಮುನ್ ಪ್ರತ್ಯಂತಮವ್ಯಂ ಚೈತತ್ ನಂ ಇಚ್ಛಿಸಿದನು ಲಂಗ್ ಪ್ರಥಮ ಏಕ. ಭೂಷಣವ್ರು ಹೇಳಿ. ರಾಜಾಜ್ಞಯಾ ಪುಚ್ಛಮಮುಷ್ಯ ವಸ್ತ್ರೈಃ
ರಾಜಾಜ್ಞಯಾ ಪುಚ್ಛಮಮುಷ್ಯ ವಸ್ತ್ರೈಃ ರಾಜಾಜ್ಞಯಾ ಪುಚ್ಛಮಮುಷ್ಯ ವಸ್ತ್ರೈಃ
ಸಂವೇಷ್ಟಿತಂ ಸಂವವೃಧೇನಿ ಸಂವವೃಧೇತಿ ಮಾತ್ರಂ
ಸಂವೇಷ್ಟಿತಂ ಸಂವವ್ರೇಧಿ ಮಾತ್ರಂ ಸಂವೇಷ್ಟಿ ಸಂವೃಧೇತಿ ಮಾತ್ರಂ
ಸಂವವೃಧೇ ಹ್ಮ್ ಯತ್ನೇನ ಸಂವೇಷ್ಟ್ಯ ನಿಶಾಚರೇಂದ್ರಾಃ
ಯತ್ನೇನ ಸಂವೇಷ್ಟ ನಿಶಾಚರೇಂದ್ರ ಯತ್ನೇನ ಸಂವೇಷ್ಟ ನಿಶಾಚರೇಂದ್ರ
ತತ್ರಾಗ್ನಿಮುಚ್ಚೈರುದದೀಪಯನ್ ಉದದೀಪಯಂಸ್ತೆ
ತತ್ರಾಗ್ನಿಮುಚ್ಚೈರುದತಿ ರುದದೀಪಯಂಸ್ತೆ ತತ್ರಾಗ್ನಿಮುಚ್ಚೈರುದದೀಪಯಂಸ್ತೆ.
ಹ್ಮ್ ರಾಮನ ಆ ವಿಶೇಷವಾದ ಆಜ್ಞೆಯಿಂದ ಮಾತುಗಳು ನಡೆಸಿದ್ದರಿಂದ ಪುಚ್ಛ ಅಂದ್ರೆ ಬಾಲ, ಅಮುಷ್ಯ ವಸ್ತ್ರೈಹಿ ಸಂವೇಷ್ಟಿತಂ, ಆ ಬಾಲಕ್ಕೆ ರಾಜನ ಆಜ್ಞೆಯಂತೆ ಬಟ್ಟೆಯನ್ನ ಸುತ್ತಿ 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 ಎಷ್ಟೆಷ್ಟು ಉದ್ದದಲ್ಲಿ ಟ್ರಂಕ್ ಅಲ್ಲಿ ಇದ್ದಿದ್ದು, ಗಾಡಿಯಲ್ಲಿ ಇದ್ದಿದ್ದು, ಬೆಡ್ರೂಮ್ ಅಲ್ಲಿ ಇದ್ದಿದ್ದು ಎಲ್ಲ ಹುಡುಕಿ ತಂದು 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 ಅವನ ಬಾಲಕ್ಕೆ ಸುತ್ತಿದ್ದಾರೆ ವಸ್ತ್ರಗಳಿಂದ. ಸಂವೇಷ್ಟಿತಂ ಚೆನ್ನಾಗಿ ಸುತ್ತಿದ್ರು. ಸಂವೃಧೆ ಅತಿ ಮಾತ್ರ, ಅದು ಇನ್ನೂ ಬೆಳೀತಾ ಹೋಗ್ತಾ ಇತ್ತು. ಕಾಲೇನ ಸ್ವೇಷ್ ಸಂವೇಷ್ಟ್ಯ, ಕಾಲದೊಂದಿಗೆ ಹೊಂದಿಸಿ ನಿಶಾಚರೇಂದ್ರಾನ್, ನಿಶಾಚರರಿಗೆ ಒಡೆಯನಾದ ದಾರ ದಾರಃ ತತ್ರಾಗ್ನಿ ಮುಖ್ ಮುಕ್ ತತ್ರಾಗ್ನಿ ಮುಚ್ಚೈಹಿ. ಉಚ್ಚೈಹಿ ಅವ್ಯಯ. ತತ್ರ ಅಗ್ನಿಷು ತತ್ರಾಗ್ನಿಷು ಅಗ್ನಿಷು ದ್ವಿತೀಯ ಸಾರಿ ಷಷ್ಠಿ ಬಹು ಸಪ್ತಮಿ ಬಹು ಉಚ್ಚೈಹಿ ಜೋರಾಗಿ ಉದದೀಪಯಂಸ್ತೆ ಚೆನ್ನಾಗಿ ಬೆಳಗ್ಗೆ ಹೊತ್ತುವ ಹಾಗೆ ಮಾಡಿದ್ವು ಅಂತ. ದೀಪಗಳು ಚೆನ್ನಾಗಿ ಉರಿಬೇಕು. ಎಷ್ಟೇ ಬೇಗ ಯಜ್ಞ ಮಾಡಿದ್ರೆ, ಯಜ್ಞ ಬೇಗ ಮಾಡುದು ಸೂರ್ಯೋದಯ ಆಗುವ ಹಾಗೆ ಇದ್ರೆ ಚಂದ, ಇಲ್ಲ ಅಂದ್ರೆ ಹಾಗೆ ಏನಾದ್ರೂ ಅದಕ್ಕೆ ಹುಡುಕಾಟ ಮಾಡಿ ಸಿಗದೇ ಇದ್ದಾಗ ಆ ಸಮಯವನ್ನ ಹಾಗೆ ವ್ಯರ್ಥ ಮಾಡದೆ ಅದಕ್ಕೆ ಕೃತಜ್ಞತೆಯನ್ನು ಅರ್ಪಿಸುವ, ನೀವು ಯಾವುದೇ ಪ್ಲೇಸಲ್ಲಿ ಇರಲಿ ಹೇಗೆ ಇರಲಿ, ನಿತ್ಯದ ದೇವರ ಪ್ರಾರ್ಥನೆ ಸಮಯ ಬಂದಾಗ ಎಲ್ಲ ಕೆಲಸಗಳನ್ನು ಬದಿಗಿಟ್ಟು ತನ್ನ ವ್ಯಕ್ತಿಗತವಾದ ಚಿಂತನೆಯನ್ನು ದೂರಕ್ಕಿಟ್ಟು ಕರ್ತವ್ಯ ನಿರ್ವಹಣೆ ಮಾಡುವಷ್ಟು ನಮಗೆ ಎಚ್ಚರ ಬರಬೇಕು ಅನ್ನೋದನ್ನ ಪ್ರಾರ್ಥಿಸುವ ಹಾಗೆ ಆ ಮಾತು ನಾವು ಕೇಳಬೇಕಾದ್ದು. ಸಾಕು. ಶ್ರೀ ಹರಿಪ್ರಿಯತಾ ಶ್ರೀಕೃಷ್ಣ ಅರ್ಪಣ.